ವೃಷಭ ರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ಮುತ್ತಿನಂಥ ಮೂರು ಶುಭ ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಖಂಡಿತವಾಗಿ ಪ್ರತಿಯೊಬ್ಬ ವೃಷಭ ರಾಶಿಯವರಿಗೆ ರೀಚ್ ಆಗಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಬದಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಕಡೆ ಎಲ್ಲ ರೀತಿಯಲ್ಲಿ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡ್ಕೊಂಬರೋಣ. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹಸ್ಥಿತಿಗಳನ್ನ ನೋಡೋದಾದ್ರೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ನೋಡೋದಾದ್ರೆ, ಮುಖ್ಯವಾಗಿ ಮಾರ್ಚ್ 7ನೇ ತಾರೀಕು ಎರಡು ಗ್ರಹ ಸಂಚಾರಗಳು. ಮೀನ ರಾಶಿಗೆ ಬುಧ ಗ್ರಹ, ಕುಂಭ ರಾಶಿಗೆ ಶುಕ್ರ ಗ್ರಹ. ಮಾರ್ಚ್ 14ನೇ ತಾರೀಕು ಮೀನ ರಾಶಿಗೆ ರವಿಗ್ರಹ, ಕುಂಭ ಮಾಸ ಆರಂಭವಾಲ, ಮೀನ ಮಾಸ ಆರಂಭವಾಗತ್ತೆ. ರವಿಗ್ರಹ 14ನೇ ತಾರೀಕು ಮೀನರಾಶಿಗೆ ಹೋಗ್ತಾನೆ. ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರವಾಗಲಿದೆ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭ ರಾಶಿಗೆ ಕುಜಗ್ರಹನ ಸಂಚಾರ. ಮಂದಮಂಗಳ ಯೋಗ ಆಗುತ್ತೆ. ಶನಿ ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ, ಕುಜ ಅಲ್ಲಿಗೆ ಹೋಗ್ತಾನೆ ಅಂದಾಗ ಕುಜ ಶನಿ ಯುತಿ, ಮಂದಮಂಗಳ ಯುತಿ, ಅಷ್ಟು ಒಳ್ಳೇದಲ್ಲ ಅದು, ಇರ್ಲಿ. ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಮಾರ್ಚ್ 25ನೇ ಕೊನೆಯ, ಏನು ಮಾರ್ಚ್ ತಿಂಗಳ ಕೊನೆಯ ಭಾಗ ಅಂತ ಅನ್ಕೋಬಹುದು. ಆವಾಗ ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳು, ಗ್ರಹದ ಸಂಚಾರಗಳಾಗಿರುತ್ತೆ. ಮೊದಲನೆಯ ಶುಭ ವಿಚಾರ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳಲ್ಲಿ ಅವಿವಾಹಿತ ವೃಷಭ ರಾಶಿಯವರಿಗೆ ವಿವಾಹವಾಗುವಂತಹ ಒಂದು ಅವಕಾಶ ತುಂಬಾ ಚೆನ್ನಾಗಿರುತ್ತೆ. ಅದು ಬರೀ ನಾನು ವಿವಾಹಕ್ಕಷ್ಟೇ ಹೇಳೋದಿಲ್ಲ, ನಿಮ್ಮ ಬಿಸ್ನೆಸ್ ಇರಬಹುದು, ನೀವು ಆಲ್ರೆಡಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಆದ್ರೆ, ಅಥವಾ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಬಯಸ್ತಾ ಇದ್ದೀರಾ, ಯಾರು ನಿಮಗೆ ಪಾರ್ಟ್ನರ್ ಬೇಕು, ಬಿಸ್ನೆಸ್ ಪಾರ್ಟ್ನರ್ ಬೇಕು ಅಂತ ಹುಡುಕ್ತಾ ಇದ್ದೀರಾ ಅಂತ ಆದ್ರೆ ಬಿಸ್ನೆಸ್ ಪಾರ್ಟ್ನರ್ ಸಿಗ್ತಾರೆ. ಇಲ್ಲ ನೀವು ಅವಿವಾಹಿತರು ವಿವಾಹ ಸಿದ್ಧಿ ಆಗಬೇಕು ಅಂತಂದ್ರು ಇದೆಲ್ಲ ಇರ್ತಕ್ಕಂಥದ್ದು. ಬಟ್ ಎರಡೇ ತಿಂಗಳು ವೃಷಭ ರಾಶಿಯವರು ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಪ್ರಯತ್ನಿಸಿದರೆ ನಿಮಗೆ ಬಿಸ್ನೆಸ್ ಪಾರ್ಟ್ನರು ಸಿಗ್ತಾರೆ, ಲೈಫ್ ಪಾರ್ಟ್ನರ್ ಕೂಡ ಸಿಗ್ತಾರೆ. ಪ್ರಯತ್ನ, ನಿಮ್ಮ ಪ್ರಯತ್ನ ಚೆನ್ನಾಗಿರ್ಬೇಕು, ನಿಮ್ಮ ವೈಯಕ್ತಿಕ ಜಾತಕ ಚೆನ್ನಾಗಿರ್ಬೇಕು. ಏನಾದರೂ ಸರ್ಪದೋಷಗಳಿಂದಾಗ್ಲೂ ಆಗ್ತಾ ಇಲ್ಲ ಅಂತಂದ್ರೆ, ಅಥವಾ ಏನೋ ನನ್ಗೆ ವಾಕ್ಸದ್ದಿನೇ ಇಲ್ಲ ಅನ್ಸುತ್ತೆ, ನಾನು ಮಾತಾಡಿದ್ರೆ ಸಾಕು ಎಲ್ಲ ನಮ್ಮ ದುಶ್ಮನಗಳಾಗ್ಬಿಡ್ತಾರೆ, ಯಾರು ನಮ್ಮ ಜೊತೆಗೆ ಬರೋದೇ ಇಲ್ಲ ಅನ್ನುವಂಥದ್ದು ಏನಾದ್ರು ನಿಮಗಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಾವು ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ, ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಕ್ಸಿದ್ಧಿ ಸಿಗಬೇಕು, ನೀವು ಮಾತಾಡಿದ್ರೆ ಕೆಲಸ ಮಾಡ್ಕೊಂಡೇ ಬರ್ಬೇಕು, ನೀವು ಹೋದ ತಕ್ಷಣ ಕೆಲಸ ಆಗ್ಬೇಕು ಅದು ಅಂತ. ಸೊ ನಿಮ್ಮ ಕಡೆ ಇರಬೇಕು, ಆ ಬಾಲ್ ನಿಮ್ಮ ಕೈಲಿ ಇರಬೇಕು, ಏನಕ್ಕೆ ಅಂತಂದ್ರೆ ಅಧಿಕಾರ ಅಥವಾ ಆ ಅವಕಾಶ ನಿಮ್ಮ ಕಡೆ ಇದೆ ಅಂತ ಆದಾಗ ಸ್ವಲ್ಪ ಜಯ ಜಾಸ್ತಿ ಇರುತ್ತೆ, ಅನುಕೂಲತೆಗಳು ಜಾಸ್ತಿ ಆಗುತ್ತೆ ನಮಗೆ. ಸೊ ವಿಶೇಷವಾದ ಪರಿಹಾರ ಈ ವಿಡಿಯೋ ಎಂಡಲ್ಲಿ ನಿಮಗೆ ಅದರ ಬಗ್ಗೆ ಎಲ್ಲ ತಿಳಿಸ್ತೇನೆ. ಒಂದು ವಿಶೇಷವಾದಂತಹ ಪ್ರಸಾದವನ್ನು ಸಹ ಕೊಡ್ತಾ ಇದ್ದೇವೆ, ಅದ್ರ ಬಗ್ಗೆಯೂ ಸಹ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಬಟ್ ಒಂದ್ ನೆನ್ಪಿಟ್ಕೊಂಡ್ಬಿಡಿ, ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ವೃಷಭ ರಾಶಿಯವರಿಗೆ ಪಾರ್ಟ್ನರ್ಗಳು ಸಿಗುವಂತ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಅದರಲ್ಲೂ ವಿವಾಹದ ವಿಚಾರಕ್ಕಾದ್ರೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಜಾಸ್ತಿ ಪ್ರಯತ್ನ ಮಾಡಿ, ತುಂಬಾ ಜಾಸ್ತಿ ಅವಕಾಶಗಳು ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿಯೇ ಇರ್ತಕ್ಕಂಥದ್ದು. ಎರಡನೇ ಶುಭ ವಿಚಾರ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಷಭ ರಾಶಿಯವರಿಗೆ ಯಾವುದೇ ಕೆಲಸ ಕಾರ್ಯಗಳಾಗದೆ ಇರ್ತಕ್ಕಂಥವ್ರು ಕಷ್ಟಪಡ್ತಾ ಇದ್ದೀರಾ ಅಂತ ಆದ್ರೆ, ಆಕ್ಚುಲಿ ಬಹಳಷ್ಟು ಕೆಲಸ ಕಾರ್ಯಗಳಾಗೋದಿಲ್ಲ. ನಿಮ್ಮ ಪಂಚಮಾಧಿಪತಿಯೇ ನೀಚ ಸ್ಥಿತಿಯಲ್ಲಿ ಇರ್ತಾನೆ ಈ ಮಾರ್ಚ್ ತಿಂಗಳಲ್ಲಿ. ಆದರೂ ಕೂಡ ಒಂದು ಹೇಳ್ತೀನಿ ಕೇಳಿ, ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ ಮಾಡಿಕೊಂಡು ನೀವು ಪ್ರಯತ್ನ ಮಾಡಿದ್ರೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು ನಿಮಗೆ ದೂರ ಪ್ರಯಾಣಗಳೆಲ್ಲ ಸಿದ್ಧಿಸುತ್ತೆ. ನೀವೆಲ್ಲೋ ಟ್ರಾವೆಲ್ ಮಾಡಬೇಕು, ಟ್ರಾನ್ಸ್ಫರ್, ಈಗ ಜಾಬಲ್ಲಿ ನಿಮಗೆ ಟ್ರಾನ್ಸ್ಫರ್ ಬಯಸ್ತಾ ಇದ್ರೆ, ಅಥವಾ ನೀವು ತುಂಬ ದೂರ ಟ್ರಾವೆಲ್ ಮಾಡಬೇಕು, ಎಲ್ಲಿಗೂ ಟ್ರಾವೆಲ್ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ಎಲ್ಲೆಲ್ಲೋ ಓಡಾಡ್ಕೊಂಬಂದ್ರೆ ನಮ್ಮ ಕೆಲಸಗಳಾಗತ್ತೆ, ಬಟ್ ಓಡಾಡೋಕ್ಕೆ ಆಗಲ್ಲ, ಅಲ್ಲಿ ಹೋದ್ರೆ ಕೆಲಸ ಆಗುತ್ತೆ ಅಂತ ಗೊತ್ತುಗೊಳ್ಳ, ಬಟ್ ನಂಗೆ ಹೋಗೋಕ್ಕಾಗ್ತಾ ಇಲ್ಲ. ಸೊ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ನೀವು ಮಾಡುವ ಪ್ರಯತ್ನಗಳಿದೆಯಲ್ಲ, ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಕ್ಕಂಥದ್ದು, ಇದು ತುಂಬ ಚೆನ್ನಾಗಾಗತ್ತೆ. ಟ್ರಾನ್ಸ್ಫರಿಗೆ ಬಯಸಿದ್ರೆ ಟಕ್ಕಂದ್ರೆ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು. ಭಾಳಷ್ಟು ಜನ ವಿದೇಶಕ್ಕೆ ಹೋಗೋಕ್ಕೆ ಆ ಕಷ್ಟ ಪಡ್ತಾ, ಅದು ವೃಷಭ ರಾಶಿಯವರು ವಿದೇಶಕ್ಕೆ ಹೋಗೋದು ಭಾಳ ಕಷ್ಟ, ಸಪ್ತಮಾಧಿಪತಿ ಕುಜ ಆದ್ರಿಂದ. ಆದರೂ ಸಹ ಒಂದು ಹುಕ್ಕು ಬೇಕಾಯ್ತು, ಎಲ್ಲ ಒಂದು ಚಿಕ್ಕ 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 ಅವಕಾಶಗಳಿದ್ದೇ ಇರುತ್ತೆ ಎಲ್ಲ ಗುರುಳೆ. ಯಾವಾಗ ಅಂತಂದ್ರೆ ನಾನು ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಏನಾದರೂ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ವಿದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು ಚೆನ್ನಾಗಿರುತ್ತೆ, ಆಯ್ತಲ್ವಾ? ಸೊ ಅದರಿಂದ ಅದು ತುಂಬಾ ಲೈಟ್ ಆಗಿರತಕ್ಕಂಥ ಚಾನ್ಸಸ್ಗಳು ದೇವತಾರಾಧನೆಯಿಂದಾಗಿ ಬಳಸ್ಕೋಬೇಕು, ಆಯ್ತಲ್ವಾ? ಅದು ಸಿಗೋಂಗೆ ಮಾಡ್ಕೊಳ್ಬೇಕು. ಆಮೇಲೆ ಬಹಳ ಮುಖ್ಯವಾಗಿ ನಾನು ಹೇಳುವಂಥದ್ದು ಏನಪ್ಪಾ ಅಂತಂದ್ರೆ, ಸ್ವಲ್ಪ ಟ್ರಾವೆಲ್ ಮಾಡ್ತೀರಾ ಮಾರ್ಚ್ ತಿಂಗಳಲ್ಲಿ, ಚೆನ್ನಾಗಿ ಟ್ರಾವೆಲ್ ಮಾಡ್ತೀರಾ, ಖಂಡಿತವಾಗಿ ಒಳ್ಳೇದಾಗಲಿ. ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ ಬೇಕಾಗತ್ತೆ, ಅದಕ್ಕೆ ಖಂಡಿತವಾಗಿ ಒಳ್ಳೇದಾಗ್ಲಿ. ಇನ್ನು ಮೂರನೇ ಶುಭ ವಿಚಾರ ವೃಷಭ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವಿವಾಹಿತ ವೃಷಭ ರಾಶಿಯ ಸ್ತ್ರೀಯರಿಗೆ ತವರು ಮನೆಯಿಂದ ಏನಾದರೂ ಸಿಗಬೇಕು ಅಂತಾದ್ರೆ, ಅಥವಾ ನಿಮ್ಮ ತಂದೆಯವರಿಂದ ಏನಾದ್ರು ಸಪೋರ್ಟ್ ಸಿಗಬೇಕು, ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಅನುಕೂಲಗಳಾಗಬೇಕು ಅಂತಂದ್ರೆ ನಿಮಗದು ಸಿಗುವ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಆದರೆ ಮಾರ್ಚ್ 14ನೇ ತಾರೀಕು ದಾಟಬೇಕು. ಮಾರ್ಚ್ 14ನೇ ತಾರೀಕು ತನಕ ಕಷ್ಟ, ಬಟ್ ಮಾರ್ಚ್ 14ನೇ ತಾರೀಕು ದಾಟ್ತು ಅಂತಂದ್ರೆ ಖಂಡಿತವಾಗಿ ನಿಮಗೆ ಏನು ವೃಷಭ ರಾಶಿಯ ವಿವಾಹಿತ ಸ್ತ್ರೀಯರಿಗೆ ಏನು ತವರು ಮನೆಯಿಂದ ಅನುಕೂಲ ಆಗತ್ತೆ, ತವರು ಮನೆಯಲ್ಲಿ ತಂದೆಯಿಂದ ತುಂಬಾ ಅನುಕೂಲ ಆಗತ್ತೆ. ಇನ್ನು ಪುರುಷರೇ ಆಗಿರಲಿ ಸ್ತ್ರೀಯರೇ ಆಗಿರಲಿ, ನಿಮ್ಮ ತಾಯಿಯವ್ರಿಗೇನಾದ್ರು ಅನಾರೋಗ್ಯ ಆಗಿದ್ರೆ ಖಂಡಿತವಾಗಿ ಮಾರ್ಚ್ ತಿಂಗಳಲ್ಲಿ, ಅದು 14ನೇ ತಾರೀಕಿನ ನಂತರ ಮಾರ್ಚ್ 14ರ ತನಕ ವೃಷಭ ರಾಶಿಯವರಿಗೆ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆ ಇದ್ದೇ ಇರುತ್ತೆ. ಏನೋ ಒಂಥರ ಬಿಸಿ ತುಪ್ಪ ಅಂತ ಅನಿಸ್ತಾ ಇರುತ್ತೆ, ತಾಯಿಗೆ ಆರೋಗ್ಯ ಸರಿ ಕರ್ಕೊಂಡು ಹಾಸ್ಪಿಟಲ್ಗಳು ಅದು ಇದು ಟ್ರೀಟ್ಮೆಂಟ್ಗಳು ಓಡಾಡ್ತಾ ಇರ್ತಾರೆ, ಯಾವುದೂ ಸರಿಯಾಗಿ ಕರೆಕ್ಟಾಗಿ ಆಗ್ತಾ ಇಲ್ಲ, ಸರಿಯಾಗಿ ರಿಸಲ್ಟ್ ಸಿಗ್ತಾ ಇಲ್ಲ ಅನ್ನೋ ಟೆನ್ಷನ್ ಇದ್ದೇ ಇರುತ್ತೆ. ಬಟ್ ನೆನ್ಪಿಟ್ಕೊಳ್ಳಿ, ನೀವು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ಗೋಧಿಯನ್ನ ಕೆಂಪು ವಸ್ತ್ರದಲ್ಲಿ ಭಾನುವಾರ ದಾನ ಮಾಡಿ, ಅಥವಾ ನಾವು ವಿಶೇಷವಾಗಿ ಒಂದು ಹೋಮಗಳನ್ನು ಮಾಡ್ತಾ ಇದ್ದೇವೆ, ಸುದರ್ಶನ ಹೋಮ, ಆಮೇಲೆ ಬಹಳ ವಿಶೇಷವಾದಂತಹ ನಿಮಗೆ ಚತುರ್ಥಾಧಿಪತಿಯಾದ ರವಿಯ ಹೋಮ ಎಲ್ಲದನ್ನೂ ಸಹ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೊಟ್ಟು ಆ ಹೋಮದ ಭಸ್ಮ ನಾಗಾರಾಧನೆ ಅರ್ಶ ನಿಮ್ಮ ತಾಯಿಯವರ ಹಣೆಗಚ್ಚಿ ನೀವು ಹಚ್ಕೊಳ್ಳಿ, ಹಾಗೂ ವಿಶೇಷವಾದಂತಹ ಅರುಣಮಣಿ ಏನು ಕೊಡ್ತೀವಲ್ಲ ಅದನ್ನು ಧಾರಣೆ ಮಾಡ್ಕೊಳ್ಳಿ, ಖಂಡಿತವಾಗಿ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲ, ಮಾರ್ಚ್ ತಿಂಗಳ 14ರ ನಂತರ ಸ್ವಲ್ಪ ನಿಮಗೆ ವಿದ್ಯಾರ್ಥಿಗಳಿಗೆ ವಿದ್ಯೆ ವಿಚಾರದಲ್ಲೂ ಸ್ವಲ್ಪ ಅನುಕೂಲ ಆಗ್ತಕ್ಕಂಥದ್ದು. ಏನಾಗ್ಬಿಡುತ್ತೆ ಇಲ್ಲಿ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ದುಡ್ಡಿಂದೇ ಆಗಿರುತ್ತೆ, ಫೀಸ್ಗಳು ಕಟ್ಟೆ ವಿದ್ಯಾರ್ಥಿಗಳದು. ಅದನ್ನು ಹೊರತುಪಡಿಸಿದರೆ ಸ್ವಲ್ಪ ಏನಾದ್ರು ಈ ರೆಕಮೆಂಡೇಶನ್ಗಳಿಗೋಸ್ಕರ ಬಯಸ್ತಾ ಇದ್ದೀರಾ ನೀವು ಅಂತಾದ್ರೆ, ಅಥವಾ ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಏನಾದರೂ ಒಂದಿಷ್ಟು ಫಂಡ್ಸ್ಗಳು ಬರಬೇಕು, ಅಥವಾ ಒಂದು ದುಡ್ಡು ಬರಬೇಕು, ಅಥವಾ ಸಂಸ್ಥೆಯಿಂದ ನೀವೇನಾದರೂ ಒಂದಿಷ್ಟು ಬಯಸ್ತಾ ಇದ್ದೀರಾ ಅಂತಾದ್ರೆ ಖಂಡಿತವಾಗಿ ಅದೆಲ್ಲ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಬ್ಯಾಂಕ್ಗಳಿಂದ ಬಯಸ್ತೀರಾ ಅಂತಾದ್ರೆ, ಬ್ಯಾಂಕಿಂದ ಸ್ವಲ್ಪ ಲೋನ್ ಸ್ಯಾಂಕ್ಷನ್ಗಳಾಗಬೇಕು ಇತ್ಯಾದಿಗಳಂತಂದ್ರೂ ಸಹ ಮಾರ್ಚ್ ತಿಂಗಳ ಮೊದಲ ವಾರ ಅಥವಾ ಮಾರ್ಚ್ ತಿಂಗಳ ಕೊನೆಯ ವಾರ ಖಂಡಿತವಾಗಿ ಅನುಕೂಲ ಆಗುತ್ತೆ. ಸೊ ಅದರಿಂದ ಆ ಮಧ್ಯದ ಟೈಮ್ಗಳಲ್ಲಿ ನೋಡ್ಕೋಬೇಕು. ಇದಿಷ್ಟು ಶುಭ ವಿಚಾರಗಳು. ಆಮೇಲೆ ಪರಿಹಾರಗಳು ಬಹಳ ಮುಖ್ಯ. ವಿಶೇಷವಾದ ಒಂದು ಮಂತ್ರವನ್ನು ನಾನು ಈಗ ಹೇಳ್ತೇನೆ, ಅದನ್ನು ಪ್ರತಿದಿನ ಬೆಳಗ್ಗೆ ನೀವು ಶ್ರವಣ ಮಾಡ್ಬೇಕು, ಕೇಳಿಸ್ಕೊಳ್ಬೇಕು. ಕೇಳಿಸ್ಕೊಳ್ತಾ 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 ಹೋದ್ರೆ, ಈಗ್ಲಿಂದನೇ ಕೇಳಿಸ್ಕೊಳ್ತಾ ಹೋದ್ರೆ ಮಾರ್ಚ್ ತಿಂಗಳ ಅನುಕೂಲವಾಗುತ್ತೆ. ಇಲ್ಲಾಂದ್ರೆ ಇನ್ನೂ ಸಿಂಪಲ್ ವಿಚಾರ ಅಂತಂದ್ರೆ ಇನ್ನೂ ವಿಶೇಷವಾದಂತಹ ಒಂದು ಪರಿಹಾರ ಹೇಳ್ತೇನೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆ ಅಂತಂದ್ರೆ ಏನು ಸ್ನಾನಕ್ಕೆ ಬಹಳ ವಿಶೇಷ, ತೀರ್ಥ ಸ್ನಾನಾದಿಗಳಿಗೆ ಬಹಳ ವಿಶೇಷವಾದ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮೊಟ್ಟ ಮೊದಲನೆಯದಾಗಿ ನಿಮ್ಮ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಶಾಪದಿಂದ ಸಂತಾನ ಆಗಲ್ಲ, ಸರ್ಪಶಾಪದಿಂದ ವಿವಾಹ ಮದುವೆ ಆಗಲ್ಲ, ಸರ್ಪಶಾಪದಿಂದ ಆರ್ಥಿಕ ಬಾಧೆ, ಸರ್ಪಶಾಪದಿಂದ ಆರೋಗ್ಯ ಬಾಧೆ ಎಲ್ಲ ಸರ್ಪಶಾಪಕ್ಕೆ ರಿಲೇಟೆಡ್ ಆಗಿರುತ್ತೆ. ಸೊ ಅದರಿಂದಾಗಿ ನಾಗದೋಷಗಳು ಯಾವುದೇ ರೀತಿಯಲ್ಲಿ ನಿಮಗಾಗಿದ್ರೂ ಸಹ ಅದು ಪರಿಹಾರವಾಗಬೇಕು ಅಂತ ವಿಶೇಷವಾಗಿ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಸರ್ಪಶಾಂತಿ ಹೋಮವನ್ನು ಮಾಡ್ತೇವೆ. ಅದ್ರದ್ದು ನಾಗಾರಾಧನೆಯ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಜೊತೆಗೆ ವಿಶೇಷವಾದ ಈ ಒಂದು ಅರುಣಮಣಿ, ಈ ಅರುಣಮಣಿಯನ್ನು ಸಹ ಆ ಒಂದು ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ನಾಗಾರಾಧನೆ ಹೋಮದಲ್ಲಿ. ನೆಕ್ಸ್ಟ್ ಮಾಡ್ತಕ್ಕಂಥ ಇನ್ನೊಂದು ಹೋಮ ಯಾವುದಪ್ಪ ಅಂತಂದ್ರೆ ಬಹಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಲಕ್ಷ್ಮೀ ಸುದರ್ಶನ ಹೋಮ. ಈ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ 8 ವಿಧ, 8 ಟೈಪ್ಸ್, 8 ವಿಧದ ದ್ರವ್ಯಗಳಿಂದ, ಯಾಕೆಂದ್ರೆ ಒಂದೊಂದು ದ್ರವ್ಯದಲ್ಲಿ ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆದ್ರಿಂದ 8 ವಿಧದ ದ್ರವ್ಯಗಳು ಅಂದ್ರೆ 8 ವಿಧದ ಶಕ್ತಿಗಳು ಬರ್ತಕ್ಕಂಥದ್ದು. ಅಷ್ಟವಿಧ ದೋಷ ಪರಿಹಾರ ಅಂತ ಅದರಲ್ಲಿ ಬಹಳಷ್ಟು ವಿಶೇಷ ಇದೆ. ಗೋ ಸಮೃದ್ಧ್ಯರ್ಥಂ ಅಂತಿದೆ. ರೈತರಿಗೆ ಹಸುವಿನಿಂದನೇ, ಹಸುವೇ ಸಂಪತ್ತು ರೈತರಿಗೆ. ಸೊ ಒಂದು ದ್ರವ್ಯದಲ್ಲಿ ಹೋಮ ಮಾಡಿದಾಗ ರೈತರಿಗೆ ಗೋ ಸಂಪತ್ತಿಂದ ಅನುಕೂಲವಾಗಲಿ ಅಂತ. ಇನ್ ಕೆಲವರಿಗೆ ಆರ್ಥಿಕ ಏನು ಸಾಲ ಕೊಟ್ಟಿದ್ದು ಮಾಡಿದ್ದು ದುಡ್ಡಿನ ವಿಚಾರದಲ್ಲಿ ದಾರಿದ್ರ್ಯ ಪರಿಹಾರಗಳಾಗಲಿ, ಆರೋಗ್ಯದ ಬಾಧೆಗಳ ಇದ್ರೆ ಪರಿಹಾರವಾಗಲಿ, ಆಮೇಲೆ ಏನೋ ನಿಮ್ಮ ವಿವಾಹಾದಿ ವಿಚಾರಗಳಿಗೆ, ಸಂತಾನಾದಿ ವಿಚಾರಗಳಿಗೆ, ನಿಮ್ಮ ವ್ಯವಹಾರಗಳಿಗೆ, ಉದ್ಯೋಗಗಳಿಗೆ, ಸೊ ತುಂಬಾ ಇದೆ. ಮಾಟ ಮಂತ್ರ, ದೃಷ್ಟಿದೋಷ ಏನೇ ಇದ್ರೂ ಕೂಡ 8 ವಿಧದ ದೋಷಗಳಿಗೆ 8 ವಿಧದ ದ್ರವ್ಯಗಳಿಂದ ಹೋಮ, ಸುದರ್ಶನ ಹೋಮ. ಅದರಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದ ಅರುಣಮಣಿ ಅಂತ ಈ ಅರುಣಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಅಷ್ಟೇ ಅಲ್ಲ, ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಗೇಶ್ವರಿ ಹೋಮ ನಿಮ್ಮ ವಾಕ್ಶಕ್ತಿ ಅಂದ್ರೆ ಈಗ ಏನಾಗುತ್ತೆ, ನೀವು ಎಲ್ಲೇ ಹೋದಾಗ ನಿಮ್ಮ ಮಾತು ನಡಿಬೇಕು ಅಂದ್ರೆ ನಿಮ್ಮಲ್ಲಿ ವಾಕ್ಶಕ್ತಿ ಚೆನ್ನಾಗಿರ್ಬೇಕು. ನೀವು ಉದ್ಯೋಗ ಕೆಲ್ಸಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಾತು ಚೆನ್ನಾಗಿ ನಡಿಬೇಕು. ನೀವು ಹೇಳ್ದಲ್ಲಿ ಅಲ್ಲಿ ನೀವೇನೋ ಒಂದು ಕಾರಣ ಕೊಡ್ತೀರಾ, ಅದು ಒಪ್ಕೋಬೇಕು. ನೀವೊಂದು ಆರ್ಡರ್ ಮಾಡ್ತೀರಾ, ಅದು ನಡಿಬೇಕು. ನೀವೊಂದು ರಿಕ್ವೆಸ್ಟ್ ಮಾಡ್ತೀರಾ, ಅದನ್ನ ಓಕೆ ಅನ್ನಬೇಕು. ಏನೇ ಮಾಡ್ಬೇಕಂದ್ರೂ ವಾಕ್ಶಕ್ತಿ ಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ನಿಮ್ಮ ಮಾತಿ ಕೇಳಬೇಕು ಅಂದ್ರೆ ಆ ವಾಕ್ಶಕ್ತಿ ಕೇಳಬೇಕು. ನಿಮಗೆ ನೋಡಿ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾ ಇರೋಣ ಅನ್ಸುತ್ತೆ ಅಂತ ಅಂದ್ರೆ ಅವ್ರ ಹತ್ರ ವಾಕ್ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ. ಆ ವಾಕ್ಶಕ್ತಿ ನಿಮ್ಮಲ್ಲಿ ಯಾಕೆ ಬರಬಾರ್ದು, ನಿಮಗೆ ಯಾಕೆ ಸಿಗಬಾರ್ದು, ನಿಮಗೂ ಬರಬೇಕು. ಆದ್ರಿಂದ ವಾಗೇಶ್ವರಿ ಹೋಮವನ್ನು ಮಾಡಿ ವಿಶೇಷವಾಗಿ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ವಾದ ಮಾಡ್ತೀರಾ ಅಂದ್ರೂ ನಿಮ್ಮ ಮಾತೆ ಗೆಲ್ಲಬೇಕು ಅಂತ ನೀವು ವಾದ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿ ವಾದ ಗೆಲ್ಲಬೇಕು ಅಂತಂದ್ರೂ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಾಗೇಶ್ವರಿ ಶಕ್ತಿ. ಅದು ಬೇಕಾದ್ರೆ ಗಂಡ ಹೆಂಡತಿ ಜಗಳ ಬೇಕಾರಾಗ್ಲಿ, ಆಫೀಸಲ್ಲಾಗಿರ್ಲಿ, ಫ್ರೆಂಡ್ಸ್ ಮಧ್ಯಲಾಗಿರ್ಲಿ, ಹಠ ಮಾಡೇ ಬರ್ತೀರ. ನಾನು ಹೇಳಿದ್ದು ಸರಿ ನೋಡಿ, ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ವಾದ ಮಾಡ್ತೀರಲ್ಲ ನೀವು ಅಂತ. ಸೊ ನಿಮ್ಮ ಮಾತಾಡಿಬೇಕು ಅಂತಂದ್ರೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಆದ್ರಿಂದ ವಾಗೇಶ್ವರಿ ಹೋಮದಲ್ಲಿ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥವರಿಗೆ ಆ ಸಂತಾನದ ವಿಚಾರದಲ್ಲಿರುವ ಚಿಂತೆಗಳು, ಮಕ್ಕಳ ವಿಚಾರದಲ್ಲಿರುವ ಚಿಂತೆಗಳು, ಓದೋದಿಲ್ಲ ಅಂತನೋ, ಬರೆದಿಲ್ಲ ಅಂತನೋ, ಆರೋಗ್ಯ ಸರಿಯಿಲ್ಲ ಅಂತನೋ, ಉದ್ಯೋಗ, ವಿವಾಹ, ಮಕ್ಕಳ ಬಗ್ಗೆ ಇರುವ ಟೆನ್ಷನ್ಗಳು ಕಡಿಮೆ ಆಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಹೋಮ.
ಅದರ ಜೊತೆಗೆ ಆ ಸಂತಾನ ಗೋಪಾಲ ಹೋಮದಲ್ಲೂ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲಾ ಹೋಮಗಳಲ್ಲೂ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸೊ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರು ಸಹ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಉಂಗುರವನ್ನ, ಈ ಒಂದು ಅರುಣಮಣಿ ಉಂಗುರವನ್ನ ನೀವು ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಲೈವಲ್ಲಿ 24 ಫೆಬ್ರವರಿ 24ನೇ ತಾರೀಕು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಸ್ಪೀಡ್ ಪೋಸ್ಟ್ ಮೂಲಕ ನಾವು ಈ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಈ ಉಂಗುರವನ್ನ ನಿಮಗೆ ತಲುಪಿದ ನಂತರ ನೀವು ಖಂಡಿತವಾಗಿ ನಿಮ್ಮ ಒಂದು ಕೈ ಬೆರಳುಗಳಲ್ಲಿ, ಬಹಳ ಮುಖ್ಯವಾಗಿ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ತೋರ್ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ಇದನ್ನ ಸೈಜ್ ಅಡ್ಜಸ್ಟಬಲ್ ಆಗಿರುತ್ತೆ. ಆದ್ರಿಂದಾಗಿ ನೀವು ಅನಿವಾರ್ಯ ಸ್ಥಿತಿಗಳಲ್ಲಿ ಮಧ್ಯದ ಬೆರಳು ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಶರೀರದ ಮೇಲೆ ಈ ಒಂದು ಉಂಗುರ ಇರ್ತಕ್ಕಂಥದ್ದು ಮುಖ್ಯ ಅಷ್ಟೇ, ಗೊತ್ತಲ್ವಾ? ಬೆರಳುಗಳು ಪ್ರಾಮುಖ್ಯತೆಯನ್ನು ಹೊಂದಿರಲ್ಲ, ಯಾವ ಬೆರಳಾದ್ರೂ ಪರವಾಗಿಲ್ಲ. ಉಂಗುರದ ಬೆರಳು ಅಂತ ಸಾಮಾನ್ಯವಾಗಿ ನಾವು ಹೇಳೋದೇ ಉಂಗುರ ಧಾರಣೆ ಮಾಡ್ಕೊಳ್ಳೋಕ್ಕಾದ್ರಿಂದ ನಾನು ಉಂಗುರದ ಬೆರಳನ್ನು ನಿಮಗೆ ಸೂಚಿಸ್ತಕ್ಕಂಥದ್ದು. ಅರುಣಮಣಿ ನಿಮಗೆ ಖಂಡಿತವಾಗಿ ತುಂಬಾ ಅನುಕೂಲವಾಗುತ್ತೆ. ತುಂಬಾ ವಿಶೇಷವಾಗಿ ನಾನು ಸುತ್ತಲೂ ಈ ಅಮೆರಿಕನ್ ಡೈಮಂಡ್ಸ್ ಅಂತ ಹೇಳ್ತಾರೆ, ಆಯ್ತಲ್ವಾ? ಆ ಥರ ಅದನ್ನ ಸುತ್ತಲೂ ಹಾಕಿಸಿ ಚಂದ ಕಾಣಿಸ್ಬೇಕು. ಯಾಕೆಂದ್ರೆ ಹಾಕೊಂಡಾಗ ಸುಮ್ಮನೆ ಹಾಕೊಂಡಂಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ತುಂಬಾ ಸುಂದರವಾಗಿ ಸಿದ್ಧಪಡಿಸಿದ್ದೇನೆ. ಈ ಅರುಣಮಣಿ ನಿಮ್ಮ ಎಲ್ಲ ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ಅನುಕೂಲವಾಗಲಿ ಅಂತ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರಿಗೆಲ್ಲರಿಗೂ ಸಹ ಈ ಪ್ರಸಾದವನ್ನ ಕಳಿಸ್ಕೊಡ್ಲಾಗತ್ತೆ. ಸೊ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡಬಹುದು. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ಸಿಂಪಲ್ ಪರಿಹಾರದ ಸ್ತೋತ್ರವನ್ನ ಕೇಳೋಣ ಬನ್ನಿ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದ ಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವಸ್ವಿದಸ್ಯಾಃ ಪರಮಂಜಗಾಮ ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ ಸಾ ನೋ ಮಂದ್ರೇಶಮೂರ್ಜಂದುಹಾನಾಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.